ಹಲೋ ಫ್ರೆಂಡ್, ವಾಣಿ ಚಾನಲ್ಗೆ ಸ್ವಾಗತ. ಇದೇನಪ್ಪ ಅಂದರೆ ಯುಗಾದಿ ಹಬ್ಬ ಬಂತಲ್ಲ, ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿದ್ದೀನಿ. ಅದಕ್ಕೆ ದೇವ್ರ ಮನೆ ಡೀಪ್ ಕ್ಲೀನಿಂಗ್ ವಿಡಿಯೋ ಮಾಡಿದ್ದೀನಿ. ಯಾವ ಥರ ಮಾಡಿದ್ದೀನಿ ಅಂತ ನೀವು ಕಮೆಂಟ್ ಮಾಡಿ ತಿಳಿಸಿ. ಏನಿಲ್ಲ, ನಾನು ನೋಡಿ ನಮ್ಮದು ದೇವ್ರ ಮನೆ ಈ ಥರ ಇದೆ. ಫಸ್ಟಿಗೆ ಈ ಥರ ಎಲ್ಲ ಕ್ಲೀನ್ ಮಾಡಿದ್ದಿಲ್ಲ ಇದನ್ನು, ಅದಕ್ಕೆ ಒಂದು ಫಸ್ಟ್ ವಿಡಿಯೋ ಮಾಡ್ಕೊಂಡಿದ್ದೀನಿ, ಕ್ಲೀನ್ ಮಾಡೋ ವಿಡಿಯೋ. ಅದಕ್ಕೆ ಅದೇನಾಯ್ತಪ್ಪ ಅಂದರೆ, ನಮ್ಮ ಹೋದ ವರ್ಷ ನಮ್ಮ ಹಸ್ಬೆಂಡ್ ಕಾಕ ಒಬ್ಬರು ತೀರ್ಕೊಂಡಿದ್ರು. ಅದಕ್ಕೆ ನಾವು ಏನು ಮಾಡಿದ್ವಿ, ಒಂದು ವರ್ಷ ನಾವೇನು ದೇವ್ರ ಮನೆಯಲ್ಲಿ ಅಷ್ಟೇ, ಅಂದರೆ ಯಾವುದು ಹಬ್ಬ ಅದು ಮಾಡ್ತಾ ಇರಲಿಲ್ಲ, ಅಷ್ಟೇ ದೀಪ ಹಚ್ಚೋದು, ಕೈ ಮುಗಿಯೋದಷ್ಟೇ ಮಾಡ್ತಾಯಿದ್ವಿ. ಅದಕ್ಕೆ ಈ ವರ್ಷದಿಂದ ನಾವೆಲ್ಲ ಹೊಸ ವರ್ಷದ ಹಬ್ಬ ಯುಗಾದಿ ಎಲ್ಲ ಬಂತಲ್ಲ, ಅದಕ್ಕೆ ನಾವೆಲ್ಲನೂ ಕ್ಲೀನ್ ಮಾಡೋಕ್ಕೆ ನಾನು ದೇವ್ರ ಮನೆಯೆಲ್ಲ ಮೊನ್ನೆ ಕಿಚನ್ ಎಲ್ಲ ಕ್ಲೀನ್ ಮಾಡಿದ್ದೆ, ಡೀಪ್ ಕ್ಲೀನಿಂಗ್ ಅದನ್ನು ವಿಡಿಯೋ ನೋಡಿದ್ದೀರಾ. ಇವಾಗ ನಾನು ಅಡುಗೆ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ ನೋಡಿ, ಯಾವ ಥರ ಮಾಡಿದ್ದೀನಿ, ಹೇಗೆ ಮಾಡಿದ್ದೀನಿ ಅಂತ ಪೂರ್ತಿ ವಿಡಿಯೋ ನೋಡಿ ಫ್ರೆಂಡ್ಸ್, ಗೊತ್ತಾಗುತ್ತೆ. ನೋಡಿ, ಮೊದಲೇಕೆ ನಾನು ಏನು ಡೈಲಿ ರಂಗೋಲಿ ಹಾಕ್ತೀನಲ್ಲ, ಆ ರಂಗೋಲಿ ಮೇಲಿರೋ ದೇವ್ರನ್ನೆಲ್ಲ ತೆಗೆದು ಒಂದು ಬುಟ್ಟಿಯಲ್ಲಿ ಹಾಕಿ ಇಡ್ತಾಯಿದ್ದೀನಿ ನಾನು. ನೋಡಿ, ಇವೆಲ್ಲ ಡೈಲಿ ರಂಗೋಲಿ ಹಾಕೋದು ನಾನು. ಅದಕ್ಕೆ ಇವೆಲ್ಲ ಕಾಯಿನ್ಸ್ ನೋಡಿ, ಕುಬೇರನ ರಂಗೋಲಿ ಎಲ್ಲ ಹಾಕಿರ್ತೀನಿ, ಅವೆಲ್ಲ ಕಾಯಿನ್ ತೆಗೆದಿಡ್ತಾ ಇದ್ದೀನಿ. ಈಗ ದೀಪ ಮತ್ತು ದೇವ್ರ ಬಂಡಿ ಎಲ್ಲ ತೊಳ್ಕೊಂಡು ಬರ್ತೀನಿ. ನೋಡಿ ಯಾವ ಥರ ಕ್ಲೀನ್ ಮಾಡಿದ್ದೀನಿ ಅಂತ ನೋಡಿ, ಇಷ್ಟು ಧೂಳಾಗಿತ್ತಿದು. ಅಂದರೆ ನಾವು ಹೋದ ವರ್ಷ ಸ್ವಲ್ಪ ನಾವು ಅಲ್ಲೇ ಒಂದು ವರ್ಷ ಆಗಿತ್ತೆ ಬಿಡಿ, ದೇವ್ರ ಮನೆ ಹತ್ರ ಹೋಗಿದ್ದಿಲ್ಲ ನಾವು. ಅಂದರೆ ಡಿಸೆಂಬರ್ 25ಕ್ಕೆ ಅವ್ರದ್ದು ಮುಗೀತು. ಅದಕ್ಕೆ ಅವಾಗೆಲ್ಲ ಇಷ್ಟು ಡೀಪ್ ಕ್ಲೀನ್ ಮಾಡೋಕ್ಕಾಗಲ್ಲ ಅಂತ ಬಿಟ್ಟಿದ್ವಿ. ಇವಾಗೆಲ್ಲ ಮುಗಿದಿದೆ ಅಲ್ಲ, ಸ್ವಲ್ಪ ಎಲ್ಲ ಡೀಪ್ ಕ್ಲೀನ್ ಮಾಡೋಣ ಅಂತ ದೇವ್ರ ಮೇಲೆ ಡೀಪ್ ಕ್ಲೀನ್ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಎಲ್ಲ ಧೂಳಾಗ್ಬಿಟ್ಟಿತ್ತು. ನೋಡಿ ಎಷ್ಟು ಧೂಳಾಗಿದೆ ಅದು. ನೀವು ನೋಡಿದರೆ ಇಲ್ಲಿ ಒಳಗಡೆ ಡೋರ್ ಇದೆ, ಅಂದ್ರೂ ಸುತ್ತ ಧೂಳು ಬಂದೇ ಬರುತ್ತೆ ಅದು. ಆಮೇಲೆ ನಾವು ಅರ್ಶಿನ ಕುಂಕುಮ ಅಕ್ಷತ ಕಾಳೆಲ್ಲ ಅಲ್ಲೇ ಇಡ್ತೀವಲ್ವ, ಅದಕ್ಕೆ ಇದು ನೋಡಿ ನಾವು ಭಸ್ಮ ಹಾಕಿರ್ತೀನಿ ಇದರಲ್ಲಿ ಡಬ್ಬಿಯಲ್ಲಿ. ಅಂಗಾರ, ದೇವ್ರದ್ದು ಅಂಗಾರ ಎಲ್ಲ ತೊಗೊಂಡು ಬಂದಿರ್ತೀವಲ್ಲ, ಅದು ಹಾಕಿಡೋದು. ಇದರೆಲ್ಲ ಕುಂಕುಮ ಹಾಕಿಟ್ಟಿರ್ತೀವಿ. ನೋಡಿ, ನಾನು ಇದು ಕುಂಕುಮಾರ್ಚನೆ ಮಾಡೋದು. ಇದು ನಾನು ಡೈಲಿ ಕುಂಕುಮಾರ್ಚನೆ ಅಂದರೆ ದರ ಫ್ರೈಡೇ ಕುಂಕುಮಾರ್ಚನೆ ಮಾಡ್ತೀನಿ. ಅದ್ರ ಕುಂಕುಮ ನೋಡಿ ತುಂಬಿಟ್ಟಿದ್ದೀನಿ. ಅದು ಡಬ್ಬಿ ಎಲ್ಲ ಸ್ವಲ್ಪ ಕ್ಲೀನ್ ಮಾಡಬೇಕು ಇವಾಗ. ನೋಡಿ, ಅದ್ರ ತುಂಬ ಎಲ್ಲ ಆಗಿದೆ. ವಾರ ದರ ಶುಕ್ರವಾರ ಮತ್ತು ಹುಣ್ಣಿಮೆ ಮಾಡಿರ್ತೀನಿ ನಾನು. 101 ಕುಂಕುಮಾರ್ಚನೆ ಮಾಡಿರ್ತೀನಿ. ಇವೆಲ್ಲ ನೋಡಿ ಕಲರ್ಸ್ ಇವು. ದೇವ್ರ ಮನೆಯಲ್ಲಿ ಯಾವುದಾರು ಹಬ್ಬ ಹುಣ್ಣಿಮೆ ಇರುತ್ತಲ್ಲ, ರಂಗೋಲಿ ಹಾಕಿರ್ತೀವಲ್ಲ, ಅದ್ರದ್ದು ಕಲರ್ ತುಂಬೋದು ಬಣ್ಣ ಇದು. ಇದನ್ನು ಇದರಲ್ಲಿ ದೇವ್ರ ಮನೆಯಲ್ಲೇ ಇಟ್ಟಿರ್ತೀನಿ. ಇವು ಎಲ್ಲ ಡಬ್ಬೆ ಕ್ಲೀನ್ ಮಾಡಿ ಎಲ್ಲ ಹಾಕಿಡ್ಬೇಕೀಗ.
ಎಷ್ಟು ಕ್ಲೀನ್ ಮಾಡಿದರೂ ಮುಗಿಯೋದಿಲ್ಲ. ಮೊನ್ನೆ ಅಡುಗೆ ಮನೆ ಎಲ್ಲ ಆಯಿತು, ಹಾಲೆಲ್ಲ ಮಾಡ್ಕೊಂಡ್ವಿ. ಇವಾಗ ದೇವ್ರ ಮನೆ ಇತ್ತು, ಅದಕ್ಕೆ ಎಲ್ಲ ಕ್ಲೀನ್ ಮಾಡೋಣ ಅಂತ ಹಾಗೆ ಒಂದು ವಿಡಿಯೋ ಮಾಡಿದ್ದೀನಿ. ಏಕೆಂದರೆ ಯುಗಾದಿ ಹಬ್ಬ ಅಂದರೆ ಹಿಂದೂಗಳಿಗೆ ವರ್ಷದ ಮೊದಲನೇ ಹಬ್ಬ ಇದು. ಎಲ್ಲ ಮೇನ್ ದೇವ್ರದ್ದು ದೊಡ್ಡ ಹಬ್ಬನೇ ಅಂತಾರೆ ಬಿಡಿ, ಇದು ಜಗತ್ತಿಗೆ ದೊಡ್ಡ ಹಬ್ಬ ಇದು ಯುಗಾದಿ ಅಂದರೆ. ಅದಕ್ಕೆ ಎಲ್ಲ ಸ್ವಲ್ಪ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ನಾವು ಏನು ಮಾಡೋದು ಅಂದರೆ, ನಾವು ವಾರಕ್ಕೊಮ್ಮೆ ಮಾಡ್ತಿದ್ದೆ. ಬಟ್ ಒಂದು ವರ್ಷ ನಾವು ಹೀಗೆ ಅಂದರೆ ನಮ್ದು ಏನು ಯಾವ ಪೂಜೆ ಆಯಿತು, ಹಬ್ಬ ಹುಣ್ಣಿಮೆ ಏನು ಮಾಡೋಕ್ಕೂ ಬರ್ತಿರಲಿಲ್ಲ. ಅದಕ್ಕೆ ಕ್ಲೀನು ಮಾಡಿದ್ದಿಲ್ಲ, ನಾನು ಹಾಗೆ ಇಟ್ಟಿದ್ದೆ. ಇವಾಗ ಹಬ್ಬ ಅಲ್ಲ, ಎಲ್ಲ ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ನೋಡಿ ಎಲ್ಲ ಈಗ ಮೊದಲು ಕಸ ಅಂದರೆ ಅದು ದೇವರು ಕಟ್ಟಿ ಹುಡುಗೋದೇ ಕಸಬರ್ಗಿ ಬೇರೆ ಇರುತ್ತೆ. ಅದು ಡೈಲಿ ಮನೆಯಲ್ಲಿ ಹುಡುಗೋದನ್ನ ಒಳಗಡೆ ತರಲ್ಲ, ಇದು ದೇವ್ರ ಕಟ್ಟಿ ಅಂತ ಹುಡ್ಕೊಳ್ಳೋಕ್ಕಂತಲೇ ಇದು ಕಸಬರ್ಗಿ ತೊಗೊಂಡಿಟ್ಟಿರ್ತೀನಿ ನಾನು. ಅದಕ್ಕೆ ಇದರಲ್ಲೇನೆ ನಾನು ಕ್ಲೀನ್ ಮಾಡೋದು. ಅದು ಡೈಲಿ ಯೂಸ್ ಮಾಡೋ ಕಸಬರ್ಗಿ ಯೂಸ್ ಮಾಡಲ್ಲ, ಇದರಲ್ಲೇ ಸ್ವಲ್ಪ ಎಲ್ಲ ಧೂಳೆಲ್ಲ ತೆಗೆದೆ. ಈ ಕಟ್ಟೆ ಅಷ್ಟೇ ಧೂಳಾಗಿತ್ತು, ಉಳ್ಕಿದ್ವೆಲ್ಲ ವಾರ ವಾರ ಆದರೂ ಒರೆಸಿ ಕ್ಲೀನ್ ಮಾಡಿಬಿಟ್ಟಿರ್ತೀವಿ. ಇದು ಕಟ್ಟೆ ಏನಾಗುತ್ತೆ ತೆಗೆಯೋದೇ ಇಲ್ಲಲ್ವ, ಅದು ಏನಾರ ಇದ್ರಷ್ಟೇ ತೆಗೆದು ಸ್ವಚ್ಛ ಮಾಡಿರ್ತೀವಿ ನಾವು ಎಲ್ಲ ಐಟಮ್ಸ್ ಎಲ್ಲ. ಹಿಂಗಾಗಿ ಅದು ಸ್ವಲ್ಪ ಧೂಳು ಜಾಸ್ತಿ ಆಗಿತ್ತು. ನೋಡಿ ಫ್ರೆಂಡ್ಸ್, ಎಲ್ಲ ಈ ಥರ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಏನೋ ಒಂಥರ ನಿಜ ನೆಮ್ಮದಿ ಅನಿಸುತ್ತೆ ಮನೆಯೆಲ್ಲ ಕ್ಲೀನ್ ಇದ್ದರೆ. ಮೊನ್ನೆ ನೋಡಿ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿದ್ವಿ, ಎಷ್ಟೇನೋ ಒಂಥರ ಸಮಾಧಾನ. ಹಬ್ಬದ ದಿನ, ನಾವು ಹಬ್ಬದ ದಿನ ಅನ್ನೋಕ್ಕಿಂತ ಯಾವಾಗಲಾದರೂ ಮಳೆ ಮಾಡ್ತಿರ್ತೀವಿ, ಆದರೂ ಹಬ್ಬದ ದಿನ ಒಂಥರ ಡೀಪಾಗಿ ಕ್ಲೀನ್ ಮಾಡ್ತೀವಲ್ಲ, ಅದೊಂಥರ ಖುಷಿನೇ ಬೇರೆ. ಇಲ್ಲ ಮೇಲೆ ಮೇಲೆ ಅಷ್ಟೇ ಒರೆಸ್ಕೊಂಡ್ಬಿಟ್ಟಿರ್ತೀವಿ ನಾವು ಡೈಲಿ, ಆದರೂ ವಾರ ಅದು ಒರೆಸಿದ್ರು ಮೇಲೆ ಅಷ್ಟೇ ಒರೆಸಿರ್ತೀವಿ. ಇವಾಗೆಲ್ಲ ತೆಗೆದು ಅದೆಲ್ಲ ತೊಳೆದು ಕ್ಲೀನ್ ಮಾಡಿರ್ತೀವಲ್ಲ, ಅದೊಂದು ಏನೋ ಒಂಥರ ಖುಷಿ ಇರುತ್ತೆ. ನೋಡಿ ಇಷ್ಟು ದೇವ್ರ ಬಾಂಡಿ ಇದ್ದಾವೆ, ಈಗೆಲ್ಲ ತೊಳಿತೀನಿ. ಇದು ನೋಡಿ ನಾವು ದೇವ್ರ ಮನೆ ಒರೆಸುವಾಗ ಅಥವಾ ಆಮೇಲೆ ನೆಲ ದಿನ ಡೈಲಿ ನೆಲ ಒರೆಸ್ತೀವಲ್ಲ ನಾವು, ಡೈಲಿ ನೆಲ ಒರೆಸೋದ್ರು ನಾನು ಇದನ್ನೇ ಮಾಡ್ತೀನಿ. ನಾವು ಸ್ವಲ್ಪ ಒಂದು ನೀರಲ್ಲಿ ಸ್ವಲ್ಪ ಗೋಮೂತ್ರ ಹಾಕಬೇಕು, 2 ಹನಿ ಗೋಮೂತ್ರ, ಆಮೇಲೆ ಚಿಟಿಕೆ ಅರಿಶಿನ ಪುಡಿ ಹಾಕಿ ಒರೆಸ್ಬೇಕು ಡೈಲಿ ನೆಲ. ಆ ಥರ ಒರೆಸಿದ್ರೆ ನೆಗೆಟಿವ್ ಎನರ್ಜಿ ಆಯಿತು, ಆಮೇಲೆ ಯಾವುದೇ ದುಷ್ಟಶಕ್ತಿ ಆಯಿತು ಏನಾರು ಇದ್ದರೂ ನಮ್ಮ ಮನೆಯಲ್ಲಿ ಬರಲ್ಲ, ನೆಗೆಟಿವ್ ಎನರ್ಜಿ ಎಲ್ಲ ಹೊರಗಡೆ ಹೋಗುತ್ತೆ, ಪಾಸಿಟಿವ್ ಎನರ್ಜಿ ಬರುತ್ತೆ ಇದು ಮಾಡೋದ್ರಿಂದ. ಅದಕ್ಕೆ ನಾವೇನು ಮಾಡ್ತೀವಿ, ಇದನ್ನು ಈ ಥರ ಡೈಲಿ ಆದರೂ ನಾನು ನೆಲ ಒರೆಸುವಾಗ ಅರಿಶಿನ ಪುಡಿ ಹಾಕಿ, ನೀರಲ್ಲಿ ಅರಿಶಿನ ಪುಡಿ ಹಾಕಿ ಒರೆಸ್ತೀನಿ. ಇವಾಗ ದೇವ್ರ ಮನೆಯೆಲ್ಲ ಒರೆಸ್ತಾ ಇದ್ದೀನಲ್ಲ, ದೇವ್ರ ಕಟ್ಟೆ ಎಲ್ಲ, ಅದಕ್ಕೆ ನೋಡಿ ಇದು ದೇವ್ರ ಕಟ್ಟೆ ಒರ್ಸೋಕ್ಕೆ ಅಂತ ಅರಬಿ ಬೇರೆ ತೊಗೊಂಡಿದ್ದೀನಿ ನಾನು. ಇದಕ್ಕೆ ಅಷ್ಟೇ ಸ್ವಲ್ಪ ಅರಿಶಿನ ಪುಡಿ ಗೋಮೂತ್ರ ಹಾಕಿ ಇವಾಗ ಕಟ್ಟೆ ಎಲ್ಲ ಒರೆಸ್ಕೊತಾ ಇದ್ದೀನಿ ನೋಡಿ ನಾನು. ನೀವಾದರೂ ಅಷ್ಟೇ ಫ್ರೆಂಡ್ಸ್, ನಿಮ್ಮ ಮನೆಯಲ್ಲಿ ಏನಾದರೂ ಕಿರಿಕಿರಿ ಇದ್ದರೆ, ಬೇಜಾರಿದ್ದರೆ, ಭಾಳ ಜಗಳ ಆಗ್ತಿದ್ರೆ, ಏನೇ ಇದ್ದರೂ ಸ್ವಲ್ಪ ನೀವು ಡೈಲಿ, ಆಮೇಲೆ ಏನೋ ಸಾಲದ ಬಾಧೆ ಇದ್ದರೂ ಏನೇ ಇದ್ದರೂ ನೀವು ಡೈಲಿ ಸ್ವಲ್ಪ ಇದಕ್ಕೆ ನೀರಿಗೆ ಅರಿಶಿನ ಪುಡಿ ಹಾಕಿ, ಯಾವುದೇ ನೆಲ ಒರೆಸೋ ನೀರಿಗೆ ಸ್ವಲ್ಪ ಅರಿಶಿನ ಪುಡಿ ಒಂದು ಗೋಮೂತ್ರ ಹಾಕಿ ಒರೆಸಿದ್ರೆ ನಿಮ್ಮ ಮನೆಯಲ್ಲಿರೋ ನೆಮ್ಮದಿನೂ ಸಿಗುತ್ತೆ, ಸಮಾಧಾನ ಇರುತ್ತೆ, ಆಮೇಲೆ ಪಾಸಿಟಿವ್ ಎನರ್ಜಿ ಜಾಸ್ತಿ ಆಗುತ್ತೆ, ನೆಗೆಟಿವ್ ಎನರ್ಜಿ ಹೋಗುತ್ತೆ. ಅದಕ್ಕಂತಲೇ ಆ ಥರ ಮಾಡಬೇಕು. ನೀವು ಆ ಥರನೇ ಮಾಡಿ ಫ್ರೆಂಡ್ಸ್. ಇದೊಂಥರ ಟಿಪ್ಸ್ ಅಂತ ತಿಳ್ಕೊಳ್ಳಿ. ಇದು ನಾನು ಡೈಲಿ ಆದರೂ ಅದು ಹಾಗೆ ಮಾಡ್ತೀನಿ ನೆಲ ಒರೆಸುವಾಗ. ನೋಡಿ ಈಗೆಲ್ಲ ಇದನ್ನು ಟೈಲ್ಸ್ ಎಲ್ಲ ಒಳಗಡೆ ಎಲ್ಲ ನೋಡಿ ದೀಪದ ಸಮೇತ ಟೈಲ್ಸ್ ಇದೆ ಇದು. ಇದನ್ನೆಲ್ಲ ಈಗ ಕ್ಲೀನ್ ಮಾಡ್ಕೊತಾ ಇದ್ದೀನಿ ಬಟ್ಟೆ ಯಂತ್ರ ಎಲ್ಲ ಒರೆಸ್ಕೊಂಡು. ನೋಡಿ ನಾವು ದೇವ್ರ ಮನೆಯೂ ಡೀಪ್ ಕ್ಲೀನಿಂಗ್ ಆಯ್ತು ಈಗ. ಆಮೇಲೆ ನಿನ್ನೆ ಕಿಚನ್ನ ಮಾಡಿದ್ದೀನಿ, ಇವತ್ತು ದೇವ್ರ ಮನೆಯೆಲ್ಲ ಡೀಪ್ ಕ್ಲೀನಿಂಗ್ ಮಾಡಿದ್ದೀನಿ.
ನೋಡಿ, ಇದನ್ನೇ ಹಾಕ್ಕೊಂಡು ಇಲ್ಲೆಲ್ಲ ಒರೆಸ್ತಾ ಇದ್ದೀವಿ ಈಗ. ನೋಡಿ ಫ್ರೆಂಡ್, ಅಂದರೆ ಈ ಮಾಡದಲ್ಲಿ ನಾವು ದೇವ್ರ ಐಟಮ್ಸ್ ಎಲ್ಲ ಕುಂಕುಮ, ಅರ್ಶಿನ, ಅಕ್ಷತೆಗಳು ಜಾಸ್ತಿ ತೊಗೊಂಡಿರ್ತೀವಲ್ಲ, ಉದ್ದಿನ ಕಡ್ಡಿ, ಮಣಿ ಅವೆಲ್ಲ ನಾವು ಇಟ್ಟಿರ್ತೀವಿ. ಆಮೇಲೆ ಎರಡು ಸಮಯ ತೋರಿಸಿದ್ನಲ್ಲ ನಿಮ್ಮ ಸ್ಟಾರ್ಟಿಂಗ್, ಅವು ಸಮಯ ನಾವೇನು ಮಾಡ್ತೀವಿ, ಸತ್ಯನಾರಾಯಣ ಪೂಜೆ ಇದ್ದರೆ, ವರಮಹಾಲಕ್ಷ್ಮಿ ಪೂಜೆ ಇದ್ದರೆ, ಆಮೇಲೆ ದೀಪಾವಳಿ ಲಕ್ಷ್ಮೀ ಪೂಜೆ ಇದ್ದರೆ ಅಷ್ಟೇ ಯೂಸ್ ಮಾಡ್ತೀವಿ. ಅದನ್ನು ಡೈಲಿ ನಾವು ಯೂಸ್ ಮಾಡೋದಿಲ್ಲ. ಹಿಂಗಾಗಿ ಅದನ್ನು ಎತ್ತಿಟ್ಟಿರ್ತೀವಿ. ಅವೆಲ್ಲ ಎಕ್ಸ್ಟ್ರಾ ದೇವ್ರ ಐಟಮ್ಸ್ ಏನಿರ್ತಲ್ಲ, ಹೂಬತ್ತಿ, ಗೆಜ್ಜೆ ಹೊಸ್ರು ಎಲ್ಲ ಈ ಮಾಡದಲ್ಲಿ ಎತ್ತಿಟ್ಟಿರ್ತೀವಿ ನಾವು. ನೋಡಿ ಫ್ರೆಂಡ್, ಯಾವ ಥರ ಒರೆಸಿದ್ದೀನಿ ಅಂತ ಕ್ಲೀನೆಲ್ಲ. ಈಗ ಎಲ್ಲ ಟೈಲ್ಸ್ ಎಲ್ಲ ಒರೆಸ್ಕೊಂಡಿದ್ದೀನಿ, ಒದ್ದೆ ಮಾಡಿ ಅರ್ಬಿ ಎಲ್ಲ ಕ್ಲೀನ್ ಆಗಿದೆ ನೋಡಿ. ನಿನ್ನೆ ಕಿಚನ್ ಕ್ಲೀನಿಂಗಿದ್ದು ವಿಡಿಯೋಕ್ಕೂ ತುಂಬ ಸಪೋರ್ಟ್ ಕೊಟ್ಟಿದ್ದೀರಾ, ತುಂಬ ಜನ ನೋಡ್ತಾ ಇದ್ದೀರಾ. ಇದೇ ಥರ ಸಪೋರ್ಟ್ ಕೊಡಿ ಪ್ಲೀಸ್. ನೋಡಿ, ಇದು ಎಣ್ಣೆ ಕ್ಯಾನ್ ಇಟ್ಟಿರ್ತೀವಲ್ಲ ಡೈಲಿ, ಅಂದರೆ ದೇವ್ರ ಮನೆಯಲ್ಲೇ ಒಂದು ಎಣ್ಣೆ ಬೇರೆ ಇಟ್ಟಿರ್ತೀವಲ್ಲ, ಅದು ಎಣ್ಣೆ ಬಿದ್ದು ಬಿದ್ದು ಸ್ವಲ್ಪ ಈ ಥರ ಕಲೆ ಆಗಿದೆ. ಅದೇನಿಲ್ಲ, ಹೋಗುತ್ತೆ. ಸ್ವಲ್ಪ ನೀರು ಹಾಕಿ ಕ್ಲೀನಾಗಿ ಒರೆಸಿದ್ರೆ ಹೋಗ್ಬಿಡುತ್ತೆ ಅದು, ಅದೇನು ಪ್ರಾಬ್ಲಮ್ ಆಗಂಗಿಲ್ಲ. ತುಂಬ ಸಪೋರ್ಟ್ ಮಾಡ್ತಿದ್ದೀರಾ, ಇದೇ ಥರ ಸಪೋರ್ಟ್ ಕೊಡಿ. ನಿಮ್ಮಿಂದ ನಮಗೂ ಬೆಳಿಬೇಕನ್ನೋ ಆಸೆ. ನೀವೆಲ್ಲ ಪೂರ್ತಿ ವಿಡಿಯೋ ನೋಡಿದರೆ ನಮಗೆ ಖುಷಿ ಆಗುತ್ತೆ. ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ ನಂದು. ನೋಡಿ, ಈ ಥರ ಎಲ್ಲ ಫುಲ್ ಕ್ಲೀನ್ ಆಯ್ತು ಈಗ ಮಾಡ ಎಲ್ಲ ಟೈಲ್ಸ್ ಎಲ್ಲ ಕ್ಲಿಯರ್ ಫುಲ್ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಒರೆಸಿದ್ದೀನಿ ನೋಡಿ ಫ್ರೆಂಡ್ಸ್. ಇದು ಎಲ್ಲ ಕ್ಲೀನ್ ಮಾಡಿ ಒರೆಸಿ ಎಲ್ಲ ಜಾಡೆಲ್ಲ ತೆಗೆದೆ ಅದನ್ನು. ಅಷ್ಟೇನು ಜಾಡೆಲ್ಲ ಕಟ್ಟಿರಲಿಲ್ಲ. ಆ ಮಾಡ್ದಲ್ಲಷ್ಟೇ ನಾವು ಎಲ್ಲ ಇಡ್ತೀವಲ್ಲ, ಅದು ಅಂಗಾರ, ಕುಂಕುಮ, ಅರ್ಶಿನ, ಅದಕ್ಕಷ್ಟೇ ಆ ಥರ ಸ್ವಲ್ಪ ಅಲ್ಲಷ್ಟೇ ಧೂಳು ಭಾಳ ಜಾಸ್ತಿ ಆಗಿತ್ತು. ಈ ಕಡೆ ಎಲ್ಲ ಡೈಲಿ ಒರೆಸ್ಕೊಂಡ್ಬಿಡ್ತೀವಲ್ಲ, ದರ ಶುಕ್ರವಾರ, ಮಂಗಳವಾರ, ಆಮೇಲೆ ಡೈಲಿ ಪೂಜೆ ಮಾಡುವಾಗಲೂ ಎಲ್ಲ ಟೈಲ್ಸ್ ಒರೆಸ್ಬಿಟ್ಟಿರ್ತೀವಲ್ಲ, ಹಿಂಗಾಗಿ ಅಷ್ಟು ಧೂಳೇನಾಗಿದ್ದಿಲ್ಲ. ಮತ್ತು ಡೋರೆಲ್ಲ ಒರೆಸ್ಕೊಂಡು ಎಲ್ಲ ಟೈಲ್ಸ್ ಎಲ್ಲ ಕ್ಲೀನ್ ಮಾಡಿಕೊಂಡೆ ನೋಡಿ. ನೋಡಿ ಫ್ರೆಂಡ್, ಈ ಥರ ಎಲ್ಲ ಫುಲ್ ಎಲ್ಲ ಟೈಲ್ಸ್ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಕ್ಲೀನ್ ಮಾಡಿ ನೋಡಿ ಈ ಥರ ಜೋಡಿಸಿಟ್ಬಿಟ್ಟಿದ್ದೀನಿ ಎಲ್ಲ ಬಾಕ್ಸ್ ಎಲ್ಲ. ನೋಡಿ, ಅದೆಲ್ಲ ಬಾಕ್ಸು, ಕುಂಕುಮ ಡಬ್ಬಿ ಡಬ್ಬಿ ಎಲ್ಲ ಎಲ್ಲ ಜೋಡಿಸಿಟ್ಟಿದ್ದೀನಿ ನೋಡಿ. ಇದೆಲ್ಲ ದೇವ್ರದ್ದು ನಾನು ಡೈಲಿ ದುಡ್ಡು ಹಾಕಿರ್ತೀನಿ ಕಾಯಿನ್ ಎಷ್ಟು ಬೇಕಾದ್ರೆ.
ನೋಡಿ, ಈ ಥರ ಎಲ್ಲ ನಾನು ಈಗ ಎಲ್ಲ ಕ್ಲೀನ್ ಮಾಡಿದ್ದೀನಿ, ಟೈಲ್ಸ್ ಎಲ್ಲ ಒರೆಸಿ
ನೋಡಿ, ಇವೆಲ್ಲ ಕಟ್ಟಿ ಇವೆಲ್ಲ ಟೈಲ್ಸ್ ಎಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲ ಧೂಳೆಲ್ಲ ತಕ್ಕೊಂಡೆ.
ಯಾವ ಥರ ಕ್ಲೀನಾಗಿದೆ ಅಂತ ಎಲ್ಲ ಟೈಲ್ಸ್ ಎಲ್ಲ ಒರೆಸಿ ಕ್ಲೀನ್ ಮಾಡಿದ್ದೀನಿ.
ನೋಡಿ.
ನೋಡಿ, ಈ ಥರ ಎಲ್ಲ ಕ್ಲೀನ್ ಮಾಡಿ ಜೋಡಿಸಿಟ್ಟಿದ್ದೀನಿ. ಎಲ್ಲ ದೇವ್ರ ಮನೆಯಲ್ಲಿ ಇಡೋ ಸಾಮಾನು.
ಇದು ನೋಡಿ, ಇವು ನಾ ಹಾಕೋ ರಂಗೋಲಿ. ಎಲ್ಲರೂ ಕೇಳ್ತಾರೆ ಏನಿಷ್ಟು ರಂಗೋಲಿ ಹಾಕ್ತಿರಲ್ಲ ಅಂತ. ಇದು ಗಣಪತಿ, ಇದು ಗಣಪತಿ, ಇದು ವಿಘ್ನ ನಿವಾರಣೆ ಅಂತ. ಇದ್ರ ಮೇಲೆ ಆಮೆ ಇಟ್ಟಿರ್ತೀನಿ ನಾನು, ಅದಕ್ಕೆ ನೀರು ಹಾಕ್ತೀನಿ. ಇದು ನೋಡಿ, ನಾನು ಕುಂಕುಮಾರ್ಚನೆ ಮಾಡ್ತೀನಿ. ದರ ಶುಕ್ರವಾರ ಆದರೂ ಕುಂಕುಮಾರ್ಚನೆ ಮಾಡೋದಿದು. ಇದು ನೋಡಿ, ಅಕ್ಷಯ ಪಾತ್ರೆ ರಂಗೋಲಿ ಅಂತ ಇದು. ಇದು ಅಕ್ಷಯ ಪಾತ್ರೆ ಅಂತ ರಂಗೋಲಿ ಇದು. ಇದನ್ನು ಹಾಕಿದರೆ ಎಂಥ ಕಷ್ಟ ಇದ್ದರೂ ಪರಿಹಾರ ಆಗುತ್ತೆ. ಆಮೇಲೆ ಇದೊಂದು ವಿಘ್ನ ನಿವಾರಣೆ ಇದು. ಇದು ನಾನು ಧನಲಕ್ಷ್ಮಿ ಅಂಥೇಳಿ ಕಾಯಿನ್ ತುಂಬಿಟ್ಟಿರ್ತೀನಿ ನಾನು. ಆಮೇಲೆ ಇದು ಇಲ್ಲಿ ನಾನು ಮೊನ್ನೆ ಒಂದ್ಸಲ ನಿಮ್ಮ ಕಾಮಣ್ಣದ ವಿಡಿಯೋ ಹಾಕಿದ್ನಲ್ಲ, ಅಲ್ಲಿ ಹೋಗಿದ್ದಿದ್ದು. ಇದು ವಾರದ ಶುಕ್ರವಾರದ ರಂಗೋಲಿ ಆಯಿತಾ. ಇದು ಕಾಮಣ್ಣಂದು ಇದು ಹಾಕಿದ್ದಿದ್ದು ವಿದ್ಯಾಭ್ಯಾಸಕ್ಕೆ ಅಂಥೇಳಿ. ನನ್ನ ಮಗ ಈ ಸಲ 10th ಇದ್ದಾನೆ, ಅದಕ್ಕೆ ಬೇಡ್ಕೊಂಡು ತೊಗೊಂಡು ಬಂದಿದ್ದೆ ನಾನು ಇದನ್ನು. ಇದು ಆಂಜನೇಯ ರಂಗೋಲಿ, ಇದು ಕುಬೇರ ರಂಗೋಲಿ, ಕುಬೇರನ ರಂಗೋಲಿ ಅಂತ. ಇವೆಲ್ಲ ನಂಬರ್ಸ್ ಇರ್ತಾವೆ ಅದಕ್ಕೆ. ದೇವ್ರ ಮನೆಯಲ್ಲೇ ಆಂಜನೇಯ, ದುರ್ಗಾದೇವಿ, ಆಮೇಲೆ ಲಕ್ಷ್ಮೀ, ಎಲ್ಲಮ್ಮ ಅಂತ ಎಲ್ಲ ಈಶ್ವರ, ಎಲ್ಲ ದೇವರು ದೇವ್ರ ಮನೆಯಲ್ಲೇ ಇದ್ದಾವೆ. ನಾನು ಇದನ್ನ ಡೈಲಿ ಈ ಥರ ಎಲ್ಲ ಒರೆಸಿ ಡೈಲಿ ಡೈಲಿ ಆದರೂ ಪೂಜೆ ಮಾಡ್ತೀನಿ ನಾನು. ಆಮೇಲೆ ಇದೇನಿದೆಯಲ್ಲ ಇದು ಗೊರವನಹಳ್ಳಿ ಮಹಾಲಕ್ಷ್ಮಿ, ಗೊರವನಹಳ್ಳಿ ಮಹಾಲಕ್ಷ್ಮಿ ಹತ್ರ ಬಳಿ ತೊಗೊಂಡು ಇಲ್ಲಿದೆ ನೋಡಿ. ಈ ದೇವಿ ಇದೆ, ಗೊರವನಹಳ್ಳಿ ಮಹಾಲಕ್ಷ್ಮಿ ಇದೆ. ಇದು ಬಳಿ ತೊಗೊಂಡಿದ್ದಿದ್ದು, ಅಲ್ಲಿದ್ದು ಪೂಜೆ ಮಾಡಿದ್ದಿದ್ದು.
ನೋಡಿ ಫ್ರೆಂಡ್, ಫೈನಲಿ ದೇವ್ರ ಮನೆ ಎಲ್ಲ ಫುಲ್ ಕ್ಲೀನ್ ಮಾಡಿ ಪೂಜೆ ಎಲ್ಲ ಮಾಡಿಟ್ಟಿದ್ದೀನಿ. ಯಾವ ಥರ ಅನ್ನಿಸ್ತು ಅಂತ ವಿಡಿಯೋ ನನಗೆ ಕಮೆಂಟ್ ಮಾಡಿ ತಿಳಿಸಿ. Thank you for the watching my video, friends. Bye bye.